Hi, hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವಾಗ ಹೆಲ್ದಿ ಆಗಿರುವಂಥ ಆರೋಗ್ಯಕರವಾದಂತಹ ಹಾಗಲಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಸ್ವಲ್ಪನೂ ಇಸ ಆಗಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಲಕಾಯಿ ಇಷ್ಟ ಇಲ್ಲದವರು ಸಹ ಇಷ್ಟಪಟ್ಟು ತಿಂತಾರೆ. ತುಂಬ ಈಸಿ ಇದೆ ಮಾಡೋದು. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ಇಷ್ಟು ಹಾಗಲಕಾಯಿನ ತೊಗೊಂಡಿದ್ದೀನಿ. ಇವಾಗ ಕಟ್ ಮಾಡ್ತಾಯಿದ್ದೀನಿ ನೋಡಿ, ಸಣ್ಣ ಸಣ್ಣ ಪೀಸಾಗಿ ಒಳಗಿರುವಂಥ ಬೀಜನ ತೆಗೆದು ನೋಡಿ. ಹಾಗಲಕಾಯಿ ಇಷ್ಟ ಇಲ್ಲದರೂ ಸಹ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡೋದ್ರಿಂದ. ಇವಾಗ ನೋಡಿ, ಅಷ್ಟನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ನೀರನ್ನು ಹಾಕಿ ತೊಗೊತಾ ಇದ್ದೀನಿ ನೋಡಿ. ವಾಶ್ ಮಾಡ್ತಾಯಿದ್ದೀನಿ ಒಂದೆರಡು ಸಲ ತೊಳೆದು. ಇದಕ್ಕೆ ಯಾವುದೇ ಕಾರಣಕ್ಕೂ ಉಪ್ಪನ್ನು ಹಾಕಬಾರ್ದು. ಕೆಲವರು ಇಸಾಗುತ್ತೆ ಅಂತ ಉಪ್ಪನ್ನು ಹಾಕ್ತಾರೆ, ಉಪ್ಪನ್ನು ಹಾಕಬಾರ್ದು. ನಾನು ಹಾಕೋದಿಲ್ಲ, ಹಾಗಾಗಿ ನಮಗೆ ಇಸ ಅಂತ ಅನಿಸೋದಿಲ್ಲ. ಈ ಥರ ಮಾಡಿ ನೋಡಿ, ತುಂಬಾ ಚೆನ್ನಾಗುತ್ತೆ. ನನ್ನ ಮಗನಿಗಂತೂ ಫೇವ್ರೇಟ್ ಆಗಿಬಿಟ್ಟಿದೆ ಇದು ಹಾಗಲಕಾಯಿ ಪಲ್ಯ ಮಾತ್ರ. ನಾ ಈ ಥರನೇ ಮಾಡೋದು, ಅವ್ನು ಇಷ್ಟಪಟ್ಟು ತಿಂತಾನೆ. ಈ ಥರ ಮಾಡಿ ನೋಡಿ, ಚೆನ್ನಾಗಿ ಹುರಿದು ನೋಡಿ. ಇದರಲ್ಲಿ ನೀರಿನ ಅಂಶ ಇರಬಾರ್ದು, ಆ ಥರ ಚೆನ್ನಾಗಿ ಫಸ್ಟು ಹುರ್ಕೋಬೇಕು, ಆಮೇಲೆ ಎಣ್ಣೆ ಹಾಕಿ ಹುರಿಬೇಕು. ಇವಾಗ ನೋಡಿ, ಮೇಲೆ ಎಣ್ಣೆನ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗು ನನ್ನ ಮಗ ತಿಂತಿರ್ಲಿಲ್ಲ ಹಾಗಲಕಾಯಿ ಅಂದರೆ ದೂರ ಸರಿತಿದ್ದ. ನಾನು ಈ ಥರ ಮಾಡೋದ್ರಿಂದ ಅವನು ಇಷ್ಟಪಟ್ಟು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದರೆ ಅವ್ನ ಫೇವ್ರೇಟ್ ಆಗಿಬಿಟ್ಟಿದೆ ಇವಾಗದು. ಈ ಥರ ಮಾಡಿ ನೋಡಿ, 2 ದಿನ ಇಟ್ಟರು ಈ ಥರ ನೋಡಿ, ಈ ಥರ ಹುರಿಬೇಕು. 2 ದಿನ ಇಟ್ಟರೂ ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಕಹಿ ಅಂತೂ ಇರೋದೇ ಇಲ್ಲ. ಇವಾಗ ಎಣ್ಣೆನ ಹಾಕ್ತಾಯಿದ್ದೀನಿ, ಒಂದು 2ರಿಂದ 3 ಸ್ಪೂನು ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ. ಅಂದರೆ ಉಪ್ಪನ್ನು ಹಾಕೋದ್ರಿಂದ ಕೆಲವರು ಇಸ ಆಗಲ್ಲ ಅಂತಂದೇಳಿ ಹಾಕ್ತಿರ್ತಾರೆ. ನಾನು ಹಾಕೋದಿಲ್ಲ, ಹಾಗಾಗಿ ನಮಗೆ ಕಹಿ ಅಂತ ಅನಿಸೋದಿಲ್ಲ, ತುಂಬ ಚೆನ್ನಾಗುತ್ತೆ. ಈ ಥರ ಮಾಡಿ ನೋಡಿ. ಇದ್ರ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಇದನ್ನು ಹುರಿಬೇಕು, ಗೋಲ್ಡನ್ ಕಲರ್ ಬರೋವರೆಗೂ, ಮೆತ್ತಗಾಗೋವರೆಗೂ. ಇವಾಗ ಹುರಿದಿರುವಂತಹ ಹಾಗಲಕಾಯಿಯನ್ನು ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ರೆಡ್ ಚಿಲ್ಲಿ ಪೌಡರ್ 2 ಸ್ಪೂನು, ಮಸಾಲ ಪೌಡರ್ 1 ಟೀ ಸ್ಪೂನ್ ಹಾಕ್ತಾಯಿದ್ದೀನಿ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮಸಾಲ ಖಾರ ಪುಡಿ ಇದ್ದರೆ ಹಾಕಿ, ಇಲ್ಲಾಂದರೆ 1 ಟೀ ಸ್ಪೂನ್ ರೆಡ್ ಚಿಲ್ಲಿ ಪೌಡರ್ನ ಹಾಕಿ. ಇವಾಗ ನೋಡಿ, ಬೆಲ್ಲನ ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು. ನಾನು 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಅದು ಪೌಡ್ರ್ ಮಾಡಿರುವಂಥ ಬೆಲ್ಲ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ನೀರು ಒಮ್ಮೆ ಹಾಕಕ್ಕೆ ಹೋಗ್ಬಾರ್ದು, ಇಷ್ಟಿಷ್ಟೇ ಹಾಕಬೇಕು. ಇವಾಗ 1 ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರನೇ ಮಾಡಿ, ಇಸ ಅಂತ ಇರೋದೇ ಇಲ್ಲ, ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ.
ನನ್ನ ಮಗ ಚಪಾತಿ ರೊಟ್ಟಿಗಂತೂ ಇಷ್ಟಪಟ್ಟು ತಿಂತಾನೆ. ಇವಾಗ ಒಂದು 5 ನಿಮಿಷ ಬೇಯಿಸಿದರೆ ಸಾಕು. ಇವಾಗ ನೋಡಿ ಒಂದು 5 ನಿಮಿಷ ಆಗಿದೆ. ತುಂಬ ಚೆನ್ನಾಗಾಗಿರುತ್ತೆ. ಈ ಥರ ಮಾಡಿ ನೋಡಿ, ಇಷ್ಟಪಡದೇ ಇರೋರು ಸಹ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಾಗಿರುತ್ತೆ. ನಿಮಗೆ ಬೆಲ್ಲ ಇನ್ನೂ ಬೇಕಂದರೆ ಹಾಕ್ಕೋಬೋದು, ನಮ್ಗೆ ಇಷ್ಟಕ್ಕೆ ಸಾಕು. ತುಂಬಾ ಚೆನ್ನಾಗಾಗುತ್ತೆ. ನೀವು ಇದೇ ಥರ ಮಾಡಿ ನೋಡಿ, ತಿನ್ನದೇ ಇರೋರು ಇಷ್ಟಪಟ್ಟು ತಿಂತಾರೆ. ನೋಡಿ, ಟೇಸ್ಟಿಯಾಗಿರುವಂತಹ ಆರೋಗ್ಯಕರವಾದಂತಹ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಇದೇ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.